ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. Karnataka T E T S D F ಡಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಮತ್ತು P D O village accountant ಆಫೀಸರ್ಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಕದಂಬರು ಅಂತೇಳಿ, ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಕದಂಬರು ಅಂತೇಳಿ ಈ ಒಂದು ಸಾಮ್ರಾಜ್ಯದ ಬಗ್ಗೆ ಇವತ್ತು ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಈ ಸಾಮ್ರಾಜ್ಯದ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತೇಳಿ ಇವತ್ತು ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಕದಂಬರು ಕೃತಶಕ ಪೋ ಕೃತಶಕ ಮುನ್ನೂರ ನಲವತ್ತೈದರಿಂದ ಐದುನೂರ ನಲವತ್ತರವರೆಗೆ ಆಳ್ವಿಕೆಯನ್ನು ಮಾಡಿದರು ಅಂತ ನೋಡ್ತೀವಿ. ಕದಂಬರ ಸ್ಥಾಪಕ ಯಾರಂತಂದ್ರೆ ಕದಂಬರ ಸ್ಥಾಪಕ ಮಯೂರ ವರ್ಮ ಅಂತೇಳಿ ನೋಡ್ತೀವಿ. ಸ್ಥಾಪಕ ಯಾರಂತಂದ್ರೆ ಮಯೂರ ವರ್ಮ. ಇನ್ನು ಕದಂಬರ ಒಂದು ರಾಜ ಲಾಂಛನ ಯಾವುದಾಗಿತ್ತಂದ್ರೆ ಸಿಂಹ ಮತ್ತು ವಾನರ ಧ್ವಜ ಅಂಥೇಳಿ ಪ್ರಶ್ನೆ ಆಗಿದೆ. ಕದಂಬರ ಸ್ಥಾಪಕ ಯಾರಂತಂದ್ರೆ ಮಯೂರವರ್ಮ. ಕದಂಬರ ಒಂದು ರಾಜ ಲಾಂಛನ ಯಾವುದಾಗಿತ್ತಂದ್ರೆ ಸಿಂಹ ಮತ್ತು ವಾನರ ಧ್ವಜ ಅಂಥೇಳಿ. ಇನ್ನು ಕದಂಬರ ರಾಜಧಾನಿ ಯಾವುದಾಗಿತ್ತಂದ್ರೆ ಬನವಾಸಿ ಅಂತ, ಬನವಾಸಿ ಅಥವಾ ವರದಾ ನದಿಯ ಎಡದಂಡೆ ಮೇಲಿರುವಂಥ ಒಂದು ನದಿಯ ಊರು ಅಂತೇಳಿ ಕರಿತೀವಿ. ಯಾವುದು? ಬನವಾಸಿ ಅಂತಂದ್ರೆ ಕದಂಬರ ಒಂದು ರಾಜಧಾನಿಯಾಗಿತ್ತು. ಪ್ರಸಿದ್ಧ ದೊರೆ ಯಾರಂತಂದ್ರೆ ಕಾಕುತ್ಸ ವರ್ಮ. ಕದಂಬರ ಒಂದು ಪ್ರಸಿದ್ಧ ದೊರೆ ಕಾಕುತ್ಸ ವರ್ಮ. ಇನ್ನು ಕದಂಬರ ಕೊನೆಯ ದೊರೆ ಯಾರಂತಂದ್ರೆ ಎರಡನೇ ಕೃಷ್ಣ ವರ್ಮ ಅಂಥೇಳಿ. ಇನ್ನು ಪ್ರಮುಖ ಶಾಸನ ಯಾವುದಾಗಿತ್ತಂದ್ರೆ ಹಲ್ಮಿಡಿ ಶಾಸನ. ಈ ಹಲ್ಮಿಡಿ ಶಾಸನದ ಬಗ್ಗೆ ಪ್ರಶ್ನೆ ಆಗುವಂಥ ಬಹಳಷ್ಟು ಸಾಧ್ಯತೆ ಇರುವಂಥದ್ದು. ಬನವಾಸಿಯು ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ವರದಾ ನದಿ ಎಡದಂಡೆಯ ಮೇಲೆ ಕಂಡುಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಬನವಾಸಿಯು ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ವರದಾ ನದಿಯ ಎಡದಂಡೆ ಮೇಲೆ ಕಂಡುಬರ್ತದೆ. ಬನವಾಸಿ ಯಾವ ನದಿ ದಂಡೆ ಮೇಲೆ ಕಂಡುಬರ್ತದೆ ಅಂದ್ರೆ ವರದಾ ನದಿಯ ಎಡದಂಡೆ ಮೇಲೆ ಕಂಡುಬರ್ತದೆ. ಈ ಬನವಾಸಿಯನ್ನು ಮಹಾಭಾರತದಲ್ಲಿ ವನವಾಸಿ ಮತ್ತು ವೈಜಯಂತಿಪುರ ಅಂತೇಳಿ ಕರೆಯಲಾಗ್ತಾ ಇತ್ತು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಬನವಾಸಿಯನ್ನು ಪ್ರಮುಖವಾಗಿ ಮಹಾಭಾರತದಲ್ಲಿ ವನವಾಸಿ ಮತ್ತು ವೈಜಯಂತಿಪುರ ಅಂತೇಳಿ ಕರೆಯಲಾಗ್ತಾ ಇತ್ತು. ಇನ್ನು ಗ್ರೀಕ್ ರಾಯಭಾರಿ ಟ್ಯಾಲೆಮಿ ಬೈಜಾಂಟಿಯನ್ ಎಂದು ಕರೆದಿದ್ದಾನೆ. ಈ ಬನವಾಸಿಯನ್ನು ಗ್ರೀಕ್ ರಾಯಭಾರಿ ಯಾರಂತಂದ್ರೆ ಟಾಲೆಮಿ ಬೈಜಾಂಟಿಯನ್ ಅಂತೇಳಿ ಕರೆದಿದ್ದಾನೆ ಅಂತ ನೋಡ್ತೀವಿ. Very very important. Next ನೋಡ್ರಿ, ಮಯೂರವರ್ಮನ ಮಯೂರವರ್ಮ ವರ್ಮನ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಮಯೂರವರ್ಮನು ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತೈದರವರೆಗೆ ವರೆಗೆ ಆಳ್ವಿಕೆಯನ್ನು ಮಾಡ್ತಾನೆ. ಮಯೂರವರ್ಮನು ಪ್ರಮುಖವಾಗಿ ಬ್ರಾಹ್ಮಣ ಕುಟುಂಬಸ್ಥವನಾಗಿದ್ದು ತಂದೆ ಬಂಧುಶೇಣ. ಮಯೂರವರ್ಮನ ತಂದೆ ಯಾರಂತಂದ್ರೆ ಬಂಧುಶೇಣ. ಅಜ್ಜ ಯಾರಂತಂದ್ರೆ ವೀರ ಶರ್ಮ ಅಂತೇಳಿ. ಅಜ್ಜ ಯಾರು? ವೀರ ಶರ್ಮ ಎಂದು ಗುಡ್ನಾಪುರ ಶಾಸನದಿಂದ ತಿಳಿದು ಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಮಯೂರವರ್ಮನು ಪ್ರಮುಖವಾಗಿ ಬ್ರಾಹ್ಮಣ ಕುಟುಂಬದಸ್ಥನಾಗಿದ್ದು ತಂದೆ ಯಾರಂತಂದ್ರೆ ಬಂಧುಶೇಣ, ಅಜ್ಜ ಯಾರಂತಂದ್ರೆ ವೀರ ಶರ್ಮ ಅಂಥೇಳಿ ಯಾವುದಂತಂದ್ರೆ ಈ ಗುಡ್ನಾಪುರ ಶಾಸನದಿಂದ ತಿಳಿದು ಬರುವಂಥದ್ದು.
ಮಯೂರವರ್ಮನು ಕದಂಬ ವಂಶದ ಸ್ಥಾಪಕನೆಂದು ತಾಳಗುಂದ ಶಾಸನ ತಿಳಿದು ಶಾಸನದಿಂದ ತಿಳಿದು ಬರುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಮಯೂರವರ್ಮನು ಕದಂಬ ವಂಶದ ಸ್ಥಾಪಕನೆಂದು ಯಾವ ಒಂದು ಶಾಸನದಿಂದ ತಿಳಿದು ಬರ್ತದಂದ್ರೆ ತಾಳಗುಂದ ಶಾಸನದಿಂದ ತಿಳಿದು ಬರುತ್ತದೆ ಅಂತ ನೋಡ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ಈ ಶಾಸನ ಸಂಸ್ಕೃತ ಭಾಷೆಯಲ್ಲಿ ಕಂಡುಬರ್ತದೆ. ಇವುದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತಾಳಗುಂದ ಗ್ರಾಮದ ಪ್ರಣವೇಶ್ವರ ದೇವಾಲಯದ ಎದುರಿಗೆ ಕಂಡುಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಮುಖವಾಗಿ ತಾಳಗುಂದ ಶಾಸನ ಅಂತಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಕಂಡುಬರ್ತದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತಾಳಗುಂದ ಗ್ರಾಮದ ಪ್ರಣವೇಶ್ವರ ದೇವಾಲಯದ ಎದುರಿಗೆ ಕಂಡುಬರ್ತದೆ. ಇದು ಕರ್ನಾಟಕದಲ್ಲಿ ದೊರೆತ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಪ್ರಥಮ ಸಂಸ್ಕೃತ ಶಾಸನವಾಗಿರುವಂಥದ್ದು. ಕರ್ನಾಟಕದಲ್ಲಿ ದೊರೆತಿರುವಂಥ ಪ್ರಮುಖ ಅಂತಂದ್ರೆ ಪ್ರಥಮ ಸಂಸ್ಕೃತ ಶಾಸನ ಯಾವುದಂತಂದ್ರೆ ತಾಳಗುಂದ ಶಾಸನ ಅಂತ ನೋಡ್ತೀವಿ. ಈತ ಕಂಚಿಗೆ ವಿದ್ಯಾಭ್ಯಾಸ ಮಾಡಲು ಹೋದಾಗ ಅಲ್ಲಿ ನದಿಯ ನದಿಯಲ್ಲಿ ತನ್ನ ಅಜ್ಜನೊಂದಿಗೆ ಬಟ್ಟೆ ತೊಳೆದು ಒಣಗಿಸುವ ಸಂದರ್ಭದಲ್ಲಿ ಪಲ್ಲವರ ದೊರೆ ಪಲ್ಲವರ ಕುದುರೆಗಳು ಬಟ್ಟೆ ತುಳಿದು ಹೋಗುವಾಗ ಈ ವಿಪ್ರ ಎಂದಾದರೂ ಕ ರಾಜನಾಗಲು ಸಾಧ್ಯವೇ ಎಂದು ಅವಹೇಳನ ಮಾಡಿದನು ಮಾಡಿದರು ಅಂತ ನೋಡ್ತೀವಿ. ಪ್ರಮುಖವಾಗಿ ಏನಂತಂದ್ರೆ ಈ ಮಯೂರವರ್ಮ ಈತ ಕಂಚಿಗೆ ವಿದ್ಯಾಭ್ಯಾಸ ಮಾಡಲು ಹೋದಾಗ ನದಿಯಲ್ಲಿ ಅಜ್ಜನೊಂದಿಗೆ ಬಟ್ಟೆ ತೊಳೆದು ಒಣಗಿಸುವ ಸಂದರ್ಭದಲ್ಲಿ ಪಲ್ಲವರ ಕುದುರೆಗಳು ಅಂತಂದ್ರೆ ಬಟ್ಟೆ ತುಳಿದು ಹೋಗುವಾಗ ಈ ವಿಪ್ರ ಎಂದಾದರೂ ರಾಜನಾಗಲು ಸಾಧ್ಯವೇ ಎಂದು ಅವಹೇಳನ ಮಾಡಿದರು. ಇದರಿಂದ ಕೋಪಗೊಂಡ ಮಯೂರ ಮಯೂರ ಶರ್ಮ ತನ್ನ ಜನಿವಾರ ಕಿತ್ತೆಸೆದು ಶ್ರೀಶೈಲ ಶ್ರೀಶೈಲ ಪರ್ವತಕ್ಕೆ ಬಂದನು. ತನ್ನ ಒಂದು ಜನಿವಾರವನ್ನು ಕಿತ್ತೆಸೆದು ಬ್ರಾಹ್ಮಣ ಬ್ರಾಹ್ಮಣತ್ವವನ್ನು ಒಂದು ತ್ಯಜಿಸಿ ಅಲ್ಲಿನ ಒಂದು ಕುಟುಂಬ ಬುಡಕಟ್ಟು ಜನಾಂಗದೊಂದಿಗೆ ಸೇರಿಕೊಂಡು ಯುದ್ಧ ಕಲೆಗಳನ್ನು ಕಲಿತನು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತೀವಿ. ಮಯೂರವರ್ಮನು ಪ್ರಮುಖವಾಗಿ ಮಯೂರವರ್ಮನು ಮಯೂರವರ್ಮನು ಪಲ್ಲವರ ಮೇಲೆ ದಾಳಿ ಮಾಡಿ ಒಕ್ಕುಂದ ಪ್ರದೇಶ, ಬೆಳಗಾವಿ ಮಲಪ್ರಭಾ ನದಿಯ ತೀರ ಪ್ರಹಾರ ಎಂಬ ಪ್ರದೇಶವನ್ನು ವಶಪಡಿಸಿಕೊಂಡನು ಅಂತ ನೋಡ್ತೀವಿ. ಮಯೂರವರ್ಮನು ತನ್ನ ಸಾಮ್ರಾಜ್ಯದ ರೈತರಿಗೆ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಿದನೆಂದು ಚಂದ್ರವಳ್ಳಿ ಶಾಸನದಿಂದ ತಿಳಿದು ಬರ್ತದೆ. ಮಯೂರವರ್ಮನು ತನ್ನ ಸಾಮ್ರಾಜ್ಯದ ಸಾಮ್ರಾಜ್ಯದ ರೈತರಿಗೆ ನೀರಾವರಿ ವ್ಯವಸ್ಥೆ ಕಲ್ಪಿಸಿದನೆಂದು ಚಂದ್ರವಳ್ಳಿ ಶಾಸನದಿಂದ ತಿಳಿದು ಬರುವಂಥದ್ದು. ಇದು ಪ್ರಾಕೃತ ಭಾಷೆಯಲ್ಲಿ ಕಂಡುಬರ್ತದೆ. ಚಂದ್ರವಳ್ಳಿ ಶಾಸನ ಪ್ರಮುಖವಾಗಿ ಪ್ರಾಕೃತ ಭಾಷೆಯಲ್ಲಿ ಕಂಡುಬರ್ತದೆ. ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡುಬರುವಂಥದ್ದು ನೋಡ್ತೀವಿ.
ಭಾರತದ ಇತಿಹಾಸದಲ್ಲಿ ಅತಿ ಹೆಚ್ಚು ಅಶ್ವಮೇಧ ಯಾಗ ಮಾಡಿದ ದೊರೆಯಾಗಿದ್ದಾನೆ ಯಾರಂತಂದ್ರೆ ಮಯೂರವರ್ಮ. ಅತಿ ಹೆಚ್ಚು ಅಶ್ವಮೇಧ ಯಾಗ ಆಚರಿಸಿದ ದೊರೆಯಾಗಿದ್ದಾನೆ. ಮಯೂರವರ್ಮನಿಗೆ ಧರ್ಮ ರಾಜಾದಿರಾಜ ಎಂಬ ಬಿರುದಿತ್ತು. ಮಯೂರವರ್ಮನಿಗೆ ಇದ್ದಂಥ ಬಿರುದು ಯಾವುದಂತಂದ್ರೆ ಧರ್ಮ ರಾಜಾದಿರಾಜ ಎಂಬ ಬಿರುದಿತ್ತು. ಮಯೂರವರ್ಮನ ನಂತರ ಕಂಗವರ್ಮ ಕೆಲವು ದಿನಗಳ ನಂತರ ಆಳ್ವಿಕೆಯನ್ನು ಮಾಡಿದನು ಮಾಡಿದನು ಅಂತ ನೋಡ್ತೀವಿ. ಕಂಗವರ್ಮ ಕಂಗವರ್ಮ ಕ್ರಿಸ್ತಶಕ ಮುನ್ನೂರ ಅರವತ್ತೈದರಿಂದ ಮುನ್ನೂರ ತೊಂಬತ್ತು. ಈತ ವಾಕಟಕದ ವಿದ್ ವಿಂಧ್ಯಸೇನನ ಮೇಲೆ ದಾಳಿ ಮಾಡಿ ಕುಂತಳ ಪ್ರದೇಶವನ್ನು ವಶಪಡಿಸಿಕೊಂಡನು, ಸಾರಿ ಕಳೆದುಕೊಂಡನು ಅಂತ ನೋಡ್ತೀವಿ. ಕಂಗವರ್ಮನಿಗೆ ಮಹಾರಾಜ ಎಂಬ ಬಿರುದು ಬಂದಿತ್ತು ಇತ್ತು ಅಂತ ನೋಡ್ತೀವಿ. ಈತನನ್ನು ಕರ್ನಾಟಕದ ವಿಂಧ್ಯಸೇನ ವಿಂಧ್ಯಸೇನ ಈತನನ್ನು ಕರ್ನಾಟಕದ ವಿಂಧ್ಯಸೇನ ಸೋಲಿಸಿದನೆಂದು ಅಜಂತ ಹದಿನಾರನೇ ಗುಹೆಯಲ್ಲಿನ ಅಕ್ಷರಗಳ ಮೂಲಕ ತಿಳಿದು ಬರುವಂಥದ್ದು ನೋಡ್ತೀವಿ. ನೆಕ್ಸ್ಟ್ ಯಾರಂತಂದ್ರೆ ಭಗೀರಥ ವರ್ಮನ ಬಗ್ಗೆ ನೋಡ್ತಾ ಹೋಗೋಣ. ಭಗೀರಥ ವರ್ಮ ಭಗೀರಥ ವರ್ಮ ಕ್ರಿಸ್ತಶಕ ಮೂರ್ನೂರ ತೊಂಬತ್ತರಿಂದ ನಾಲ್ಕುನೂರ ಹದಿನೈದು ಅಂತ ನೋಡ್ತೀವಿ. ತಂದೆ ಅಲೆಮಾರಿಯಾಗಿದ್ದಾಗ ಈತ ಜನಿಸಿದನು ಅಂತೇಳಿ ನೋಡ್ತೀವಿ. ಈತನಿಗೆ ಕದಂಬರ ಕುಟುಂಬದ ಕುಲ ಕುಲಪ್ರಚ್ಛನ್ನ ಜನ್ಮ ಅಂಥೇಳಿ ಕರೆಯಲಾಗ್ತದೆ. ಈತನಿಗೆ ಯಾರಂತಂದ್ರೆ ಭಗೀರಥ ವರ್ಮನಿಗೆ ಈತನಿಗೆ ಕದಂಬರ ಕುಟುಂಬದ ಕುಲಪ್ರಚ್ಛನ್ನ ಜನ್ಮ ಅಂಥೇಳಿ ಕರೆಯಲಾಗ್ತದೆ. ಅಂದರೆ ಕದಂಬರ ಕುಟುಂಬದಲ್ಲಿ ರಹಸ್ಯವಾಗಿ ಹುಟ್ಟಿದವನು ಎಂದು ಅರ್ಥ ಅಂಥೇಳಿ ನಾವಿಲ್ಲಿ ನೋಡ್ತೀವಿ. ಈತ ವಾಕಟಕದ ವಿಂದೇಶೇನನನ್ನು ಸೋಲಿಸಿ ಕುಂತಳ ಪ್ರದೇಶವನ್ನು ವಶಪಡಿಸಿಕೊಂಡನು. ಕುಂತಳ ಏನು ಈತನಿಗೆ ಬಿರುದು ಅಂತಂದ್ರೆ ಕುಂತಳ ಭುವವಲ್ಲಭ ಎಂಬ ಬಿರುದು ಧರಿಸಿದನು ಅಂತ ನೋಡ್ತೀವಿ. ಈತ ಏನು ಮಾಡ್ತಾರಂತಂದ್ರೆ ಈ ವಿಂದೇಶೇನನನ್ನು ಸೋಲಿಸಿ ಕುಂತಳ ಪ್ರದೇಶವನ್ನು ವಶಪಡಿಸಿಕೊಂಡು ಕುಂತಳ ಭುವವಲ್ಲಭ ಎಂಬ ಬಿರುದನ್ನು ಧರಿಸಿದನು. ನೆಕ್ಸ್ಟ್ ರಘುಪತಿ ವರ್ಮನ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ರಘುಪತಿ ವರ್ಮ ಕ್ರಿಸ್ತಶಕ ನಾಲ್ಕುನೂರ ಹದಿನೈದರಿಂದ ನಾಲ್ಕುನೂರ ಮೂವತ್ತೈದರೊಳಗೆ ಆಳ್ವಿಕೆ ಮಾಡ್ತಾನೆ. ಈತ ಶಿವನ ಆರಾಧಕನಾಗಿದ್ದ, ಪರಶಿವ ಎಂಬ ಬಿರುದನ್ನು ಧರಿಸಿದ್ದನು. ಉತ್ತರ ಭಾರತದ ಗುಪ್ತರ ಎರಡನೇ ಚಂದ್ರಗುಪ್ತನ ಸಮಕಾಲೀನ ದೊರೆಯಾಗಿದ್ದನು. ನೆಕ್ಸ್ಟ್ ಕಾಕು ಕಾಕುತ್ಸವರ್ಮ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇವನ ಬಗ್ಗೆ ಪ್ರಶ್ನೆ ಆಗ್ತದೆ. ಕಾಕುತ್ಸವರ್ಮ ಕ್ರಿಸ್ತಶಕ ನಾಲ್ಕುನೂರ ಮೂವತ್ತೈದರಿಂದ ನಾಲ್ಕುನೂರ ಐವತ್ತೈದು ಅಂತ ನೋಡ್ತೀವಿ. ಕದಂಬರ ಪ್ರಸಿದ್ಧ ದೊರೆ ಅಂತ ನೋಡ್ತೀವಿ. ಕದಂಬರ ಪ್ರಸಿದ್ಧ ದೊರೆ ಯಾರಂತಂದ್ರೆ ಕಾಕುತ್ಸವರ್ಮ. ಈತನಿಗೆ ಕದಂಬರ ಕುಟುಂಬದ ಕುಲಭೂಷಣ, ಕೀರ್ತಿ ಸೂರ್ಯ, ಕೀರ್ತಿನಾರಾಯಣ ಮತ್ತು ಅನರ್ಘ್ಯ ರತ್ನ ಎಂಬ ಅನರ್ಘ ರತ್ನ ಅಂಥೇಳಿ ವಿವಿಧ ಹೆಸರುಗಳಿಂದ ಕರೆಯಲಾಗ್ತಾ ಇತ್ತು. ಈತ ಸಂಸ್ಕೃತ ಭಾಷೆಯ ಬದಲಾಗಿ ಕನ್ನಡ ಭಾಷೆಯನ್ನು ರಾಜ್ಯ ಭಾಷೆಯಾಗಿ ಅಳವಡಿಸಿಕೊಂಡಿದ್ದನು. ಈತನಿಗೆ ಹಲಸಿ ತಾಮ್ರಪಟ ಶಾಸನದಲ್ಲಿ ಭವ್ಯ ವ್ಯಕ್ತಿ ಅಂಥೇಳಿ ವರ್ಣಿಸಲಾಗಿದ್ದೆ ವರ್ಣಿಸಿದ್ದಾರೆ.
ಈತನ ದಿಗ್ವಿಜಯಗಳನ್ನು ತಿಳಿಸುವ ಶಾಸನ ತಾಳಗುಂದ ಶಾಸನ. ಈತನ ಒಂದು ದಿಗ್ವಿಜಯಗಳನ್ನು ತಿಳಿಸುವಂಥ ಶಾಸನ ಯಾವುದಂತಂದ್ರೆ ತಾಳಗುಂದ ಶಾಸನ. ಈತ ಕನ್ನಡ ಭಾಷೆಯ ಹಲ್ಮಿಡಿ ಶಾಸನವನ್ನು ಕ್ರಿಸ್ತಶಕ ನಾಲ್ಕುನೂರ ಐವತ್ತರಲ್ಲಿ ಹೊರಡಿಸಿದನು. ಕಾಕುತ್ಸವರ್ಮನು ಹೊರಡಿಸಿರುವಂಥ ಪ್ರಮುಖವಾದ ಶಾಸನ ಹಲ್ಮಿಡಿ ಶಾಸನ ಕ್ರಿಸ್ತಶಕ ನಾಲ್ಕುನೂರ ಐವತ್ತರಲ್ಲಿ ಹೊರಡಿಸಲಾಗ್ತದೆ. ಇದಕ್ಕೆ ದಾನದತ್ತಿ ಶಾಸನ ಎಂದು ಕೂಡ ಕರೆಯಲಾಗ್ತದೆ. ಇದರಲ್ಲಿ ಹದಿನಾರು ಸಾಲುಗಳನ್ನು ಒಳಗೊಂಡಿದ್ದು ಇಪ್ಪತ್ತ್ಮೂರು ಕನ್ನಡ ಪದಗಳು ಒಳಗೊಂಡಿರುವಂಥದ್ದು ನೋಡ್ತೀವಿ. ಇದು ಪೂರ್ವದ ಹಳಗನ್ನಡ ಭಾಷೆಯಲ್ಲಿ ಕಂಡುಬರ್ತದೆ. ಇದು ಕನ್ನಡದ ಮೊದಲ ಉಪಲಬ್ಧ ಶಾಸನವಾಗಿದ್ದು ಇದನ್ನು ಸಂಶೋಧಿಸಿದವರು ಎಂ ಎಚ್ ಕೃಷ್ಣ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ. ಈತನಿಗೆ ಈತನಿಗೆ ಧರ್ಮ ಮಹಾರಾಜ ಎಂಬ ಬಿರುದು ಬಂದಿತ್ತು. ಈತನಿಗೆ ಹಿರಿಯ ಮಗ ಶಾಂತಿವರ್ಮ ಕೆಲವು ದಿನಗಳ ಕಾಲ ಆಡಳಿತ ಮಾಡ್ತಾನೆ. ನೆಕ್ಸ್ಟ್ ಶಾಂತಿವರ್ಮ. ಶಾಂತಿವರ್ಮ ಕ್ರಿಸ್ತಶಕ ಕ್ರಿಸ್ತಶಕ ನಾಲ್ಕುನೂರ ಐವತ್ತೈದರಿಂದ ನಾಲ್ಕುನೂರ ಅರವತ್ತರವರೆಗೆ ಆಳ್ವಿಕೆಯನ್ನು ಮಾಡ್ತಾನೆ. ಈತನೇ ತಾಳಗುಂದ ಶಾಸನ ಹೊರಡಿಸಿದನು. ಶಾಂತಿವರ್ಮ ತಾಳಗುಂದ ಶಾಸನ ಹೊರಡಿಸಿದವನು. ಈತನಿಗೆ ವೈಜಯಂತಿ ತಿಲಕ ಎಂಬ ಬಿರುದು ಬಂದಿತ್ತು ಅಂತ ನೋಡ್ತೀವಿ. ಶಾಂತಿವರ್ಮನಿಗೆ ಇದ್ದಂಥ ಬಿರುದು ವೈಜಯಂತಿ ತಿಲಕ ಎಂಬ ಬಿರುದನ್ನು ಹೊಂದಿದ್ದ. ಅನಂತರ ಶಾಂತಿವರ್ಮನ ಮಗನಾದ ಮೃಗೇಶವರ್ಮ ಆಡಳಿತಕ್ಕೆ ಬಂದನು. ಮೃಗೇಶವರ್ಮ ಕೃತಶ ಕ್ರಿಸ್ತಶಕ ನಾಲ್ಕುನೂರ ಅರವತ್ತರಿಂದ ನಾಲ್ಕುನೂರ ಎಂಬತ್ತು. ಮೃಗೇಶವರ್ಮನ ತಾತ್ಕಾಲಿಕ ರಾಜಧಾನಿ ಹಲಸಿ, ಬೆಳಗಾವಿಯಲ್ಲಿ ಕಂಡು ಬ ಬೆಳಗಾವಿಯಲ್ಲಿ ಕಂಡುಬರುವಂಥದ್ದು. ಈತ ಬ್ರಾಹ್ಮಣನಿಗೆ ಭೂಮಿಯನ್ನು ದಾನ ನೀಡಿ ಏಕಬ್ರಾಹ್ಮಣ ಎಂಬ ಬಿರುದನ್ನು ಧರಿಸಿದ್ದ. ಈತ ಮೃಗೇಶವರ್ಮ ಏನು ಮಾಡ್ತಾನಂತಂದ್ರೆ ಬ್ರಾಹ್ಮಣರಿಗೆ ಭೂಮಿಯನ್ನು ದಾನ ಮಾಡಿ ದಾನ ನೀಡಿ ಏಕ ಬ್ರಾಹ್ಮಣ ಎಂಬ ಬಿರುದನ್ನು ಧರಿಸಿದನು. ಈತ ಪಲ್ಲವರನ್ನು ಸೋಲಿಸಿ ಪಲ್ಲವರ ಪಾಲಿನ ವಿನಾಶದ ಅಗ್ನಿ ಎಂಬ ಬಿರುದನ್ನು ಧರಿಸಿದ. ಮೃಗೇಶವರ್ಮ ಅಂತಂದ್ರೆ ಪಲ್ಲವರನ್ನು ಸೋಲಿಸಿ ಪಲ್ಲವರ ಪಾಲಿನ ವಿನಾಶ ಅಗ್ನಿ ಎಂಬ ಬಿರುದನ್ನು ಧರಿಸ್ತಾನೆ. ಈತನ ಆಡಳಿತದಲ್ಲಿ ಇವನ ಚಿಕ್ಕಪ್ಪನಾದ ಈತನ ಒಂದು ಆಡಳಿತದಲ್ಲಿ ಇವನ ಒಂದು ಚಿಕ್ಕಪ್ಪನಾದ ಕೃಷ್ಣವರ್ಮ ತ್ರಿಪರ್ವತ ನಗರ ಒಂದು ತ್ರಿಪರ್ವತ ನಗರ ಎಂಬ ಮತ್ತು ಒಂದನೇ ಕುಮಾರವರ್ಮ ಉಚ್ಚಂಗಿ ಪ್ರದೇಶದ ರಾಜ್ಯಪಾಲರೆಂದು ನೇಮಕಗೊಂಡು ಸ್ವತಂತ್ರ ಘೋಷಿಸಿಕೊಂಡರು ಅಂತೇಳಿ ನೋಡ್ತೀವಿ. ಮೃಗೇಶವರ್ಮನು ಜೈನ ಧರ್ಮೀಯರಿಗೂ ದಾನ ನೀಡಿ ಪರಮ ಬ್ರಾಹ್ಮಣ ಎಂಬ ಪರಮ ಬ್ರಾಹ್ಮಣ ಎಂದು ಕರೆಸಿಕೊಂಡನು. ಮೃಗೇಶವರ್ಮನು ಏನು ಮಾಡ್ತಾರಂತಂದ್ರೆ ಜೈನ ಧರ್ಮರಿಗೂ ದಾನ ನೀಡಿ ಪರಮ ಬ್ರಾಹ್ಮಣ ಎಂದು ಕರೆಸಿಕೊಂಡನು. ಈತ ಹಲಸಿಯಲ್ಲಿ ಜಿನಾಲಯವನ್ನು ನಿರ್ಮಿಸಿದನು.
ನೆಕ್ಸ್ಟ್ ಎರಡನೇ ಕೃಷ್ಣವರ್ಮ. ಎರಡನೇ ಕೃಷ್ಣವರ್ಮ ಕ್ರಿಸ್ತಶಕ ಐದುನೂರ ಹದಿನಾರರಿಂದ ಐದುನೂರ ನಲವತ್ತು. ಈತ ಕದಂಬರ ಕೊನೆಯ ದೊರೆ. ಐದುನೂರ ನಲವತ್ತರಲ್ಲಿ ಬಾದಾಮಿ ಚಾಲುಕ್ಯರ ಒಂದನೇ ಪುಲಕೇಶಿ ಈತನನ್ನು ಸೋಲಿಸಿ ಆಡಳಿತ ಕೊನೆಗಾಣಿಸಿದನು. ಇನ್ನು ಆಡಳಿತದ ವ್ಯವಸ್ಥೆ ಬಗ್ಗೆ ನೋಡ್ತಾ ಹೋಗೋಣ. ಆಡಳಿತ ವ್ಯವಸ್ಥೆ, ಕದಂಬರ ಆಡಳಿತ ವ್ಯವಸ್ಥೆ ಸೈನ್ಯವು ಚದುರಂಗ ಆಕಾರದಲ್ಲಿ ಕಂಡುಬರುತ್ತಿತ್ತು. ಕಾಲ್ದಳ, ರಥದಳ, ಅಶ್ವದಳ, ಗಜದಳ ಈ ರೀತಿ ಅಂತಂದ್ರೆ ಚದುರಂಗ ಆಕಾರದಲ್ಲಿ ಕಂಡುಬರ್ತಾ ಇತ್ತು. ಕದಂಬರು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ಕದಂಬರು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ಅರಸ ಆಡಳಿತದ ಕೇಂದ್ರ ಬಿಂದುವಾಗಿದ್ದು ನ್ಯಾಯಾಂಗದ ಪರಮಾಧಿಕಾರ ಹೊಂದಿದ್ದರು. ಕದಂಬರು ಪದ್ಮ, ಟಂಕ, ಗದ್ಯಾಣ ಎಂಬ ನಾಣ್ಯಗಳನ್ನು ಬಳಸುತ್ತಿದ್ದರು. Very very important. ಕದಂಬರು ಪದ್ಮ, ಟಂಕ, ಗದ್ಯಾಣ ಎಂಬ ನಾಣ್ಯಗಳನ್ನು ಬಳಸ್ತಾ ಇದ್ರು. ಇನ್ನು ತೆರಿಗೆ ವ್ಯವಸ್ಥೆ ತೆರಿಗೆ ವ್ಯವಸ್ಥೆ ಬೀಳ್ಕೊಡೆ, ಮಾರಾಟದ ಮೇಲಿನ ತೆರಿಗೆ ಅಂತ ಕರೆಯಲಾಗ್ತದೆ. ಪಣಯ, ಸರಕು ಮತ್ತು ಸಾಮಾನುಗಳ ತೆರಿಗೆ, ಈ ರೀತಿ ತೆರಿಗೆ ವ್ಯವಸ್ಥೆಗಳನ್ನು ಹೊಂದಿತ್ತು. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪ. ಕಲೆ ಮತ್ತು ವಾಸ್ತುಶಿಲ್ಪ ತಾಳಗುಂದ ಪ್ರಣವೇಶ್ವರ ದೇವಾಲಯ ಇದು ಕರ್ನಾಟಕದ ಅತ್ಯಂತ ಪ್ರಾಚೀನ ದೇವಾಲಯವಾಗಿದೆ. ಯಾವುದು? ಪ್ರಣವೇಶ್ವರ ದೇವಾಲಯ. ಬನವಾಸಿ ಮಧುಕೇಶ್ವರ ದೇವಾಲಯ, ಗುಡ್ನಾಪುರ್ ಮನ್ಮಥ ದೇವಾಲಯ, ಗೋಕರ್ಣ ದ್ವಿಬಾಹು ದೇವಾಲಯ, ಜಂಬೆಹಳ್ಳಿ ದುರ್ಗಾ ವಿಗ್ರಹಗಳು ಅಂತೇಳಿ ಈ ರೀತಿ ಕದಂಬರು ಕಲೆ ಮತ್ತು ವಾಸ್ತುಶಿಲ್ಪವನ್ನು ಹೊಂದಿದರು. ಇನ್ನು ವಿಶೇಷತೆ ಬ ವಿಶೇಷತೆಗಳ ಬಗ್ಗೆ ನೋಡ್ತಾ ಹೋಗೋಣ. ಕದಂಬರ ಕಾಲದಲ್ಲಿ ವರ್ಣ ವ್ಯವಸ್ಥೆ ಜಾರಿಯಲ್ಲಿತ್ತು. ಭೂಕಂದಾಯ ರಾಜ್ಯದ ಪ್ರಮುಖ ಆದಾಯವಾಗಿತ್ತು. ಕದಂಬರು ಜೈನ ಧರ್ಮಕ್ಕೆ ರಾಜಾಶ್ರಯ ನೀಡ್ತಾ ಇದ್ರು. ಕದಂಬರ ಕಾಲದಲ್ಲಿ ದೇವಾಲಯಗಳ ಜೊತೆಗೆ ಜಿನಾಲಯಗಳು ಕೂಡ ನಿರ್ಮಾಣವಾಗಿದ್ದವೆ ನಿರ್ಮಾಣವಾಗಿವೆ. ಇವರ ಕಾಲ ಕಾಲ ಕಾ ಇವರ ಕಾಲದ ವಿಗ್ರಹಗಳು ಗೋವಾದ ಗಡಿಭಾಗದಲ್ಲಿ ಕಂಡುಬರ್ತವೆ. ಚಂದ್ರವಳ್ಳಿ ಶಾಸನದಲ್ಲಿ ಚಂದ್ರವಳ್ಳಿ ಶಾಸನದಲ್ಲಿ ಕುಪಚನಂ ಎಂಬ ಐದು ಅಕ್ಷರಗಳು ಅಸ್ಪಷ್ಟವಾಗಿ ಕಂಡುಬಂದಿದ್ದು, ಇವು ಶಿಲ್ಪಿಯ ಹೆಸರಿರಬಹುದೆಂದು ಊಹಿಸಲಾಗಿದೆ. ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ ಇದರ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐವತ್ತು. ಇದು ಕನ್ನಡದ ಮೊದಲ ಶಾಸನವಾಗಿದೆ. ಇದು ಪೂರ್ವದ ಹಳಗನ್ನಡ ಭಾಷೆಯಲ್ಲಿ ಕಂಡುಬರ್ತದೆ. ಈ ಶಾಸನದ ಮೇಲೆ ಈ ಶಾಸನದ ಮೇಲ್ಭಾಗದಲ್ಲಿ ಸುದರ್ಶನ ಚಕ್ರ ಕಂಡುಬರ್ತದೆ. ಇದು ಹದಿನಾರು ಸಾಲುಗಳು ಮತ್ತು ಇಪ್ಪತ್ತ್ಮೂರು ಕನ್ನಡ ಪದಗಳನ್ನು ಒಳಗೊಂಡಿದೆ. ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದ ವೀರಭದ್ರೇಶ್ವರ ದೇವಾಲಯದ ಮುಂಭಾಗದಲ್ಲಿ ಕಂಡುಬರ್ತದೆ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಈ ಶಾಸನವು ಎಂ ಎಚ್ ಕೃಷ್ಣ ಸಂಶೋಧಿಸಿದರು ಅಂತ ನೋಡ್ತೀವಿ. ಇದು ವಿಷ್ಣು ಸ್ತುತಿಯಿಂದ ಆರಂಭವಾಗ್ತದೆ.
ವಿಷ್ಣು ಸ್ತುತಿಯಿಂದ ಆರಂಭವಾಗ್ತದೆ. ಈ ಶಾಸನದಲ್ಲಿ ಶತ್ರು ರಾಜನ ಮೇಲೆ ಹೋರಾಡಿ ಗೆದ್ದ ವೀಜ ವಿಜಯ ಅರಸರ ಒಂದು ವಿಜಯ ಅರಸ ಎಂಬ ಯೋಧನಿಗೆ ಹಲ್ಮಿಡಿ ಮತ್ತು ಮಳವಳ್ಳಿ ಎಂಬ ಗ್ರಾಮಗಳನ್ನು ದತ್ತಿಯಾಗಿ ಬಿಟ್ಟುಕೊಡುವ ಒಂದು ರಾಜಾಜ್ಞೆಯ ಬಗ್ಗೆ ಉಲ್ಲೇಖವಿದೆ. ಇನ್ನು ತಾಳಗುಂದ ಶಾಸನ. ತಾಳಗುಂದ ಶಾಸನ ಇದರ ಕಾಲ ಕ್ರಿಸ್ತಶಕ ಐದನೇ ಶತಮಾನ. ಇದನ್ನು ಶಾಂತಿವರ್ಮ ಹೊರಡಿಸಿದನು. ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತಾಳಗುಂದ ಎಂಬ ಗ್ರಾಮದ ಪ್ರಣವೇಶ್ವರ ದೇವಾಲಯದ ಮುಂಭಾಗದಲ್ಲಿ ಕಂಡುಬರುತ್ತದೆ. ಈ ಶಾಸನ ಶಿವಸ್ತುತಿಯಿಂದ ಪ್ರಾರಂಭವಾಗ್ತದೆ. ಈ ಶಾಸನದಲ್ಲಿ ಕಾಕುತ್ಸವರ್ಮನು ಬ್ರಾಹ್ಮಣರಿಗೆ ನೂರ ನಲವತ್ನಾಲ್ಕು ಗ್ರಾಮಗಳನ್ನು ದಾನ ನೀಡಿದ ಬಗ್ಗೆ ಉಲ್ಲೇಖವಿದೆ. ಈ ಶಾಸನವು ಕೆಳಭಾಗದಿಂದ ಮೇಲ್ಮುಖವಾಗಿ ಅಧ್ಯಯನ ಮಾಡಲಾಗ್ತದೆ. ಈ ಶಾಸನದಲ್ಲಿ ಕಾಕುತ್ಸವರ್ಮನಿಗೆ ಈ ಶಾಸನದಲ್ಲಿ ಕಾಕುತ್ಸವರ್ಮನಿಗೆ ಕದಂಬರ ಕುಲಭೂಷಣ ಮತ್ತು ಕದಂಬರ ಕೀರ್ತಿಶೂರ ಎಂದು ವರ್ಣಿಸಲಾಗಿದೆ. ಈ ಒಂದು ಶಾಸನದಲ್ಲಿ ಕಾಕುತ್ಸವರ್ಮನಿಗೆ ಕದಂಬರ ಕುಲಭೂಷಣ ಮತ್ತು ಕದಂಬರ ಕೀರ್ತಿಶೂರ ಎಂದು ವರ್ಣಿಸಲಾಗಿದೆ. ಈ ಶಾಸನ ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನವಾಗಿದೆ. ಈ ಶಾಸನ ಕೆತ್ತಿದ ಶಿಲ್ಪಿ ಕವಿ ಕುಬ್ಜ. Very very important. ಈ ಶಾಸನ ಕೆತ್ತಿದ ಶಿಲ್ಪಿ ಕವಿ ಕುಬ್ಜ.